ಮಾಡ್ರಿ, ನಾ ಬಟ್ಟೆ ತಗೊಂಡ್ಬಿಡ್ತೀನಿ.
ಏಯ್ ನಿನ್ನ ಅವನು ಕೈ ಸೊನ್ನೆ ಬೈ ಸೊನ್ನೆ ಮಾಡು ಮಂದಿ ಅಲ್ಲಿದ, ಬೇಕಂದ್ರೆ ಹೊತ್ಕೊಂಡು ಹೋಗೋ ಮಂದಿ ಅದ.
ಏ ನಮ್ಮ ಅಣ್ಣಂದ್ರು
ಇನ್ನರ ಮಂದಿ ಹೊಲ ಮೇಯೋದು ಬಿಡ್ರಿ,
ಬಿಡ್ರಿ ಬಿಡ್ರಿ.
ನಿಮ್ಮ ಹೊಲ ನೀವು ಮೇಯ್ರಿ.
ಹಾ ಮೇರಿ
ಹಾ
ಮೈರಿ ಮೈರಿ
ನೀ ಎರಡು ಚಂದ ಹೇಳ್ತೀಯವ.
ಹೇಳ ಆತೀನಿ. ಹಾ
ಓಕೆ, ಬರ್ಲಿ ಜೋರ ಚಪ್ಪಾಳೆ. ಏ ಅಣ್ಣ ಹೊಡ್ರಿ, ಏ ಜೋರ ಚಪ್ಪಾಳೆ ಬರ್ಲಿ. ಆಧಾರ್ ಕಾರ್ಡ್ ಮಂದಿ
ಹೊಡಿ ಚಪ್ಪಾಳೆ. ಹಾ ಆಧಾರ್ ಕಾರ್ಡ್ ಮಂದಿ ನಮ್ಮ ಮಂದಿ, ಆಧಾರ್ ಕಾರ್ಡ್ ನಮ್ಮಂದು.
ಯಾವ್ದು? ನೀವು ಆಧಾರ್ ಕಾರ್ಡ್ ಮಂದಿ ಆದ್ರೆ ಆಧಾರ್ ಕಾರ್ಡಿಗೆ ನಾವು ಪ್ಯಾನ್ ಕಾರ್ಡ್ ಇದ್ದಂಗ ನಾವು
ಏ ನಿಮ್ದು ಏನಿಲ್ಲ, ಸುಮ್ಮ ಕೊಡ್ರಿ.
ಲಿಂಕ್ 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 ಆಗಬೇಕಕ್ಕ, ಹೌದಿಲ್ಲ?
ಎಟ್ಟು ಯಾಕೆ ಜಿಗಿದಾಡತ್ತೀರಿ?
ನೀ ಅವಂದೆರಡು ಬಿಚ್ಚಿ ಗಿಚ್ಚಿ ಬುಡ್ಡಿ.
ಉಪೇಂದ್ರ ಆಗ್ಬೇಕನ್ನತ್ತ ಅಕ್ಕಂದ್ರು ಕುಂತಾರ.
ಏಯ್ ಮಕ್ಕೊಂಡಿದ್ದೇನೆ ಎಷ್ಟೊತ್ತನ?
ನಾ ಯಾಕೆ ಮನ್ಕೊಳ್ಳಿ, ಲೇಟೆಸ್ಟ್ ಆಗಿ ಎಂಟ್ರಿ ಕೊಡ್ಬೇಕಂತ ಸುಮ್ಮ ಆ ಒಂಥರ ಬಂದಿನಪ್ಪ.
ನಿನ್ನ ಅವನು ಲೇಟೆಸ್ಟ್ ಆಗಿ ಎಂಟ್ರಿ ಕೊಡಕ್ ನೀ ಏನು ವಿರಾಟ್ ಕೊಹ್ಲಿ ಅನ್ಕೊಂಡೇನ?
ಏ ಎದ್ರ ಕಂಬಿತೀನ್ರಿ ನಾನು. ಹಾ ವಿರಾಟ್ ಕೊಹ್ಲಿಕಿನ್ನ ಜಾಸ್ತಿನೇ ಇದೀನ.
ಮಕ ನೋಡಿ ಅವನು ತೂತ ಡಬರಿ ಆಗೈತಿ.
ನನ್ನಟ್ಟು ಸ್ಮಾರ್ಟ್ ಗರ್ಲ್ ಇಲ್ಲ ಅಂತ ಅವ್ರಿಗೆ ಹೊಟ್ಟೆ ಕಿಚ್ಚ. ಹ್ಮ್ ಹಾ
ಅವಿ ಸ್ಮಾರ್ಟ್ ಇಲ್ಲಿ ಇರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇಲ್ಲಿ ಇರೋದು ಇಂಪಾರ್ಟೆಂಟ್.
ಮತ್ತೆ ಹಾ ನಮ್ಮ ಮುಖದ ಮೇಲೆ ಐತಿ. ಹ್ಮ್ ನಮ್ ತಾಯಂದ್ರು ಕುಂತಾರಲ್ಲಿ
ಈಗ ಚ ಈಗ ಚಪ್ಪಾಳೆ ಹೊಡಸ್ ನಿಮ್ಮ ಮಂದಿ ಕೂಡ.
ನೋಡ್ರಿ. ಅಕ್ಕ ಅವ್ವ ತಂಗಿ ದೊಡ್ಡವ್ವ ಅದಿರಲ್ಲ ನೀವು.
ಹಾ ಯಾವ ಬಿಜಾಪುರದಿಂದ ಬಂದಾಳ, ಅಲ್ಲೇ ಕುಂತ ಹತ್ತು ಹತ್ತು ರೂಪಾಯಿ ಕೂಡಿಸ್ಕೊಡ್ರಿ ಹೊಕ್ಕಳ.
ಏ ನಾ ಹಂಗ ಹೇಳತ್ತಿಲ್ಲ, ಪ್ರೀತಿಯಿಂದ ಅಕ್ಕ ಅವ್ವ ಚಿಗವ್ವ ಎಲ್ರು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ಅಂತ ಕೇಳತ್ತೀನಿ ಪ್ರೀತಿಯಿಂದ.
ಹಾ
ಬರ್ ಬರ್ಲಿ ಚಪ್ಪಾಳೆ ಬರ್ಲಿ ನಮ್ಮ ಲೇಡಿ ಟೈಗರ್ಸ್. ನಮ್ಮ ಗರ್ಜನೆ ಇದ್ರ ಹುಲಿ ಕಪ್ಲೆ ಇರ್ಬೇಕು.
ಅವಿ ಅವಿ ಅವು ಚಪ್ಪಾಳೆ ಬರೋದಿಲ್ಲ, ಹೊಡಿಬೇಕು.
ಆ ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ.
ನೀ ಅಟ್ ಬರಿಗಟ್ಟಿ
ಯಾಕ? ಅವ ನಮ್ ತಮ್ಮ.
ನಿನ ಅಲ್ಲ, ನಿನಗೆ ಡ್ಯಾನ್ಸರ್ ಯಾರು ಸಿಂಗರ್ ಯಾರು ವ್ಯತ್ಯಾಸನ ಗೊತ್ತಿಲ್ಲನ?
ಏ
ಒಟ್ಟು ಎಲ್ಲರಿಗೆ ಡಿಸ್ಕೋ ಲೈಟ್ ಹಾಕೋದು ಹಾಕೋದನ ಅವನ್ನ? ಅಲ್ಲ, ದರಪ್ಪನ ಲಗ್ನ ಆಗೈತೆ, ನಿನ್ ಲಗ್ನ ಆಗೈತೆ?
ಅಲ್ಲ, ನಮ್ ನಮ್ ತಂಗಿ ಚಂದ ಕಾಣ್ಲಿ ಅಂತ ಅಂದ್ಬಿಟ್ಟು ಹಾಕ್ಲಾಕತ್ತಾರ.
ಆ ಈಗ ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡ್ಸ್.
ಬರ್ಲಿ ಒಂದ್ಸಲ ಜೋರಿಗೆ ಚಪ್ಪಾಳೆ. ಅವ್ರಕಿನ್ನ ನಮ್ದು ಯಾವ್ದು ಸೌಂಡ್ ಕಮ್ಮಿ ಆಗಿರ್ಬೋದು. ಹಾ ಸೌಂಡ್ ಜಾಸ್ತಿ ಬಂದಿರ್ಬೇಕು.
ಎಲ್ಲೈತಿ
ಯಾಕ ಒಡ್ರೆ?
ಈಗ? ಏಯ್ ನಂಬುದ್ ಕೇಳಿಗ ಹುಲಿಗಳ.
ಸಾಕು ಸಾಕು, ನಾವು ಮಾಡಿ ಹಾಕಿರ್ತೇವಲ್ಲ, ತಿಂದ್ ಹಣಮಂತರ ಕೂತ್ ಬಂದಿರ್ರಿ ನೀವು, ಅದಕ್ಕೆ ಅಂತ ಚೂರ್ತೀರಿ ನೀವು ಅಷ್ಟ.
ಏಯ್ ನಾವು ಮಾಡಿ ಹಾಕ್ಯಾರಂತ, ನಾವು ದುಡ್ದು ಹಾಕ್ಲಿಕ್ಕೆ ಈಕೇನು ಮಾಡಿ ಹಾಕ್ತಿದ್ಲು ಕಾಕ?
ಹೌದು ಮತ್ತ. ಅಯ್ಯೋ ನೀವೇನ್ ದುಡ್ದು ಹಾಕೋದು, ನಾವೇನ್ ದುಡ್ಯಾಕ್ ಬರಂಗಿಲ್ಲ, ನಮ್ಗೆಲ್ಲ ಬರ್ತೈತಿ ದುಡ್ಯಾಕ. ಹ್ಮ್ ನಾವು ಕೆಲಸ ಮಾಡ್ತೀವಿ, ನಾವು ಕೆಲಸ ಮಾಡ್ತೀವಿ, ಎಲ್ಲಾನು ಮಾಡ್ತೀವಿ ಕೆಲಸ.
ಒಂಚೂರು ಯಾಕೋ ಕಮ್ಮಿ ಮಾಡ್ಯಪ್ಪ. ಎದರದ ಎಲ್ಲನೂ ಮಾಡಿದ್ರ್ಯಾ?
ಏ ಹೊಲ್ದಾಗ ಕೆಲಸ ಮಾಡ್ತೀವಿ, ಮನ್ಯಾಗ ಕೆಲಸ ಮಾಡ್ತೀವಿ, ಹಿಂಗಂದಿನ.
ಹೊಲ್ದಾಗ ಏನ್ ಕೆಲಸ ಮಾಡ್ತಿ?
ಹೊಲ್ದಾಗ ಹುಲ್ ಕಿತ್ತೀವಿ, ಹುಲ್ ಕಿತ್ತೀವಿ.
ಏನ್ ಕೇಳ್ತಿ? ಎದರಂದ
ಜೋಳದಾಗ, ಮೆಕ್ಕಿಜೋಳದಾಗ, ತೊಗರಿ ಹೊಲದಾಗ.
ಅವೇ ಇಲ್ಲಿ ಅವೇ ಇಲ್ಲಿ ಏನು ಬೆಳಿತಾರ ಅಟ್ಟ ಹೇಳಿ.
ಏ ಪರವಾಗಿಲ್ಲ, ಕೈ ಸೊನ್ನೆ ಬಾಯಿ ಸೊನ್ನೆ ಮಾಡ್ರಿ, ನಾ ಬಟ್ಟೆ ತಗೊಂಡ್ಬಿಡ್ತೀನಿ.
ಏಯ್ ನಿನ್ನ ಅವನು ಕೈ ಸೊನ್ನೆ ಬೈ ಸೊನ್ನೆ ಮಾಡು ಮಂದಿ ಅಲ್ಲಿದ, ಬೇಕಂದ್ರೆ ಹೊತ್ಕೊಂಡು ಹೋಗೋ ಮಂದಿ ಅದ.
ಏ ನಮ್ಮ ಅಣ್ಣಂದ್ರು ಆ ಥರ ಮಾಡಂಗಿಲ್ಲ. ಹಾ ಇವರೆಲ್ಲ ಕೂತ
ಯಾವ ಅಂದವ ನಿನಗ ಅನ? ಏಯ್ ನಿಮ್ಮವ್ರು ಎಲ್ಲ ಹುಡುಗಿಯರ ಅನ್ನ ಅನ್ನಕತ್ರ ನಾವೇನು ಮಠಕ್ಕೆ ಹೋಗೋದ?
ಆಯ ಮಠಕ್ಕೆ ಯಾಕೆ ಕೂತಿರಿ ನೀವು? ಹಾ
ಮಾಮ ಅನ್ನಬೇಕು.
ಅಯ್ಯ ಮಾಮ ಅನ್ಬೇಕ ನಿಮಗ? ಅಣ್ಣ ಅನ್ನೋರು ಕೈ ಎತ್ರಿ, ಅಣ್ಣ ಅನ್ಸ್ಕೊಳ್ಳೋರು ಯಾರು ಇಲ್ಲ.
ಒಬ್ರು ಇಲ್ಲ.
ಏ ಮಾವ ನೀ ಯಾರು ಎತ್ತಬೇಕಿಲ್ಲಪ್ಪ,
ಯಾರ
ನಮ್ಮ ಮಾವರು ಎತ್ತಬೇಕಿಲ್ಲ ಅಣ್ಣನು ಅಂತೇಳಿ.
ಅನ್ನ ಜುಲುಮಿಂದ ಎತ್ತಿಸ್ಬೇಡ್ರಿ, ಪಾಪ ಅವ್ರಿಗೆ ಆಸೆ ಇರ್ತಾವ.
ಹಾ ಈಗ ಎದ್ರದ ಆಸೆ ಮಾವ ಅಂತ ಅನ್ಸ್ಕೊಳ್ಳೋದ?
ಅವನು ಹೋಗೋದ್ರೊಳಗ ಒಮ್ಮೆ ಎಚ್ ಡಿ ನೋಡ್ಬೇಕತ್ತಾನ.
ನಮ್ಮ ಮಾವ ಅನ್ಸ್ಕೊಳ್ಳೋರು ಕೈ ಎತ್ರಿ. ಅಲ್ಲ ಅಲ್ಲ ಅಲ್ಲ, ಏ ಇರೋದಿಟ್ಟದ್ಯೋ ನೀ ಯಾಕೆ ಕೈ ಎತ್ತಿ?
ಏಯ್ ಏಯ್ ಗುಡಿ ಎಷ್ಟು ದೊಡ್ಡದೈತಿ,
ಇಲ್ಲಿ ಹುಡುಗರು ಗುಡಿ ದೊಡ್ಡದೈತಿ, ಸಣ್ಣದೈತಿ.
ಒಳಗ್ ಮೂರ್ತಿ ಎಟ್ಟೈತಿ, ಅಲ್ಲೇ ತಿಳ್ಕೊ ಪವಾಡ ಎಟ್ಟೈತಿ.
ಏ ನೀವೇನ್ ಮಕ್ಳಲ್ ಬಿಡ್ರು, ಮಕ್ಳಲ್ಲ ಅವ್ರು,
ಹಾ ಮತ್ತೇನವ?
ಅವರು ದೇವ್ರು ಕೊಟ್ಟು ಮಕ್ಳ. ನಾ ಬ್ಯಾರೆ ಅನ್ಬೇಕಂತ ಮಾಡಿದ್ದೆ.
ಹಾ ಬ್ಯಾರೆ ಅಂದೆ ಅಂದ್ರೆ ನಿಮ್ಮವ್ನ ನೀವು ಹೊಳಿನ ದಾಟೋದಿಲ್ಲ. ಗೊತ್ತೈತಿಲ್ಲ ನಾವ್ ಎಲ್ಲಿದೀವಿ ಇವತ್ತು ಅನ್ನೋದು. ಅವನವ್ನ ಅವಸರ ಮಾಡಿ ಹೋದೇವು ಅನ್ನಕ್ಕ ರೋಡ್ ಎನ್ ಎಚ್ ಫೋರ್ ಆಗ್ಯಾವ. ನಿನ್ನ ಅವನು ಸಿಕ್ಕಲ್ಲೇ ಕಟ್ಟುತ್ತಾರ ಅವ್ರು ನಮ್ಮನ್ನ. ನೋಡ್ದೆ ಇಲ್ಲಿ ಇನ್ನೇ ಈಗ
ಹಾ ನೋಡೀನಿ ಬನ್ನಿ.
ಚಾಬಕ್ಕ ಚಾಬಕ್ಕ ಲಪಾಟಿ ಲಟ್ಟಿಸ್ದಾಗ ಆತ. ದಯವಿಟ್ಟು ಅಣ್ಣ ರಿಕ್ವೆಸ್ಟ್ ನಿಮ್ಮ ಹತ್ರ, ಇವತ್ತು ನಾವು ಬಂದೀವಿ, ಎರಡು ತಾಸು ಬೇಡ ಮೂರು ತಾಸು ಇದ್ದು ನಮ್ಮ ಊರಿಗೆ ನಾವು ಹೋಗ್ಬಿಡ್ತೀವಿ. ಬೆಳಕು ಹರಿದ್ರೆ ನೀವು ಅವ್ರ ಊರಾಗ ಅಡ್ಡಾಡೋರು, ಅವ್ರು ನಿಮ್ಮ ಊರಾಗ ಅಡ್ಡಾಡೋರು. ಊರಂದ್ರೆ ಅಣ್ಣತಮ್ರ ಇದ್ದಂಗ್ರಣ್ಣ, ನೀವು ಯಾರು ಅವ್ರು ಅಣ್ಣತಮ್ರ ಇದ್ದಂಗ ಹೆಚ್ಚು ಕಮ್ಮಿ ಆಗಿರ್ತಾವು. ದಯವಿಟ್ಟು ನಮ್ಮ ಅಣ್ಣತಮ್ರ ನಮ್ಮನ್ನ ಈಗ ನೋಡ್ರಿ, ನಮ್ಮ ಅಣ್ಣಾರ ಬಡದ್ರೆ ನಾವು ಸುಮ್ಮನೆ ಇರ್ತೀವಿಲ್ರಿ. ಹಂಗ ಅಣ್ಣತಮ್ರ ಅನ್ಕೊಂಡು ಹೊಂದ್ಕೊಂಡವ್ರೆ ನಾ ಜೀವನದಾಗ ಏನು ದ್ವೇಷ ಕಟ್ಕೊಂಡು ಸಾಚೋದು ಏನೂ ಇಲ್ಲಿಲ್ಲ. ದಯವಿಟ್ಟು ನಿಜವಾಗಿ ನಾ ಈ ಭಾಗದ ಬರಕ್ಕೆ ಎಷ್ಟು ಖುಷಿ ಅಂದ್ರೆ ಅಣ್ಣ, ಇವತ್ತು ನಮ್ಮೂರು ಜಾತ್ರೆ ರೀ ಅಣ್ಣ, ದ್ಯಾಮವ್ವನ ದೊಡ್ಡ ಜಾತ್ರೆ. ನಮ್ಮೂರಾಗ ನಂದು ಕಾರ್ಯಕ್ರಮ ದರು ಗೊತ್ತೈತಿ ನೋಡ್ರಿ, ಕೇಳ್ರಿ ಹೇಳಿ ನೀವತ್ತ. ಅಲ್ಲ ದರು ಊರ ಕಾರ್ಯಕ್ರಮ ಬಂದೈತಿ ಹೆಂಗೆ ಮಾಡ್ಲಿ ಅಂದೆ. ನೋಡೋಣ ಮೂರು ತಿಂಗಳಾತು ಬುಕ್ ಮಾಡಿ ನಿನ್ನ ವಿಚಾರ ಹೆಂಗೈತೆ ಹಂಗ ಬಿಡು, ದೊಡ್ಡದಾಕಿದಿಲ್ರಿ ನಾನು. ಆದ್ರೆ ನಿಮ್ಮೆಲ್ಲರ ವಿಶ್ವಾಸ ಪ್ರೀತಿನ ನಾ ಇವತ್ತು ಕಳ್ಕೊಂಡ್ಬಿಡ್ತಿದ್ದೆ, ನಾ ಬಿಟ್ಟಿದ್ದೆ ಅಂದ. ಊರ್ ಕಾರ್ಯಕ್ರಮ ಬಿಟ್ಟು ಇವತ್ತ ಇಲ್ಲಿ ತನ ಬಂದೀವಂದ್ರಿ ನಮ್ಮ ಭೀಮಾ ತೀರದ ಮಂದಿ ಪ್ರೀತಿಸಕ್ಕೆ ಎಷ್ಟು ಹೃದಯಶಾಲಿಗಳದಾರ ಅಂದ್ರ ನಿಜವಾಗಿ ಪುಣ್ಯ ಮಾಡೇವ್ರಿ ಭಾಗಕ್ಕೆ ಬರಾಕ. ಅದಕ್ಕೆ ದಯವಿಟ್ಟು ಅಣ್ಣ ಏನೇ ಇದ್ರು ಇಲ್ಲೇ ಮರೆತು ಬಿಡ್ರಿ ಕೆಟ್ಟಗಳಿಗೆ ಅಂತ ಹೇಳಿ ಅದನ್ನ ಬೆಳೆಸಬೇಡ್ರಿ ಅಂತ ನಾ ಮನವಿ ಮಾಡ್ಕೊಳ್ತೀನಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಎಲ್ಲ ನಿನ್ನ ಸಂಬಂಧ ಇದು.
ಅಕ್ಕ ನೀವೇನೋ ಮಾಡಿಕೆ ನನ್ನ ನನ್
ನಿಮ್ಮ ಅವನು ಒಂದು ಒಂಬತ್ತಕ್ಕ ದರೋ ತಕ್ಕೊಂಡ್ ಕುಂತಾನ Sound mixer.
ಏನದು?
ಹಾ, ಅವ್ರ ಅಣ್ಣ ಕೈಯಾಗ ಹಿಡ್ಕೊಂಡ್ ಕೂತಾನ ಸೌಂಡ್ ಬಟನ್.
ಏನು
ಇವ ಡಿಸ್ಕೋ ಲೈಟ್ನವ ಹಚ್ತಾನ ಆರಸ್ತಾನ. ಒಟ್ಟು ಮೂರು ಮಂದಿ ಈ ಈಗೀಗ ಲಗ್ನ ಆದ್ರೂ ಎಟ್ಟು ಬರಿಗೆಟ್ರು ನೀವು. ಇನ್ನರ ಮಂದಿ ಹೊಲ ಮೇಯೋದು ಬಿಡ್ರಿ,
ಬಿಡ್ರಿ ಬಿಡ್ರಿ.
ನಿಮ್ಮ ಹೊಲ ನೀವು ಮೇಯ್ರಿ.
ಹಾ ಮೇರಿ
ಹಾ,
ಮೈರಿ ಮೈರಿ
ನೀ ಎರಡು ಚಂದ ಹೇಳ್ತೀಯವ.
ಹೇಳ ಆತೀನಿ. ಹಾ
ಓಕೆ, ಬರ್ಲಿ ಜೋರ ಚಪ್ಪಾಳೆ. ಏ ಅಣ್ಣ ಹೊಡ್ರಿ, ಏ ಜೋರ ಚಪ್ಪಾಳೆ ಬರ್ಲಿ. ಆಧಾರ್ ಕಾರ್ಡ್ ಮಂದಿ.
ಹೊಡಿ ಚಪ್ಪಾಳೆ. ಹಾ ಆಧಾರ್ ಕಾರ್ಡ್ ಮಂದಿ, ನಮ್ ಮಂದಿ ಆಧಾರ್ ಕಾರ್ಡ್ ನಮ್ಮಂದು.
ಹಾ, ಯಾವ್ದು ನೀವು ಆಧಾರ್ ಕಾರ್ಡ್ ಮಂದಿ ಆದ್ರೆ ಆಧಾರ್ ಕಾರ್ಡಿಗೆ ನಾವು ಪ್ಯಾನ್ ಕಾರ್ಡ್ ಇದ್ದಂಗ ನಾವು
ಏ ನಿಮ್ದು ಏನಿಲ್ಲ, ಸುಮ್ಮ ಕೊಡ್ರಿ.
ಲಿಂಕ್ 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 ಆಗಬೇಕಕ್ಕ, ಹೌದಿಲ್ಲ?
ಎಟ್ಟು ಯಾಕೆ ತಿಗ್ದಾಡತ್ತೀರಿ?
ನೀ ಅವಂದೆರಡು ಬಿಚ್ಚಿ ಗಿಚ್ಚಿ ಬುಡ್ಡಿ.
ಉಪೇಂದ್ರ ಆಗ್ಬೇಕನ್ನತ್ತನ್ ಮಾವ.
ಅಯ್ಯೋ, ಅವನ ಕೈ ಸಿಕ್ಕಿ ಅಂದ್ರೆ ಹಿಡಿದು ಬಾಂಕ.
ಅಯ್ಯೋ ಖುಷಿ ಪಡ್ಬೇಡ ಜಾಸ್ತಿ ಮಾವ ನೀನ್. ನೋಡ್ರಿ ಡ್ಯಾನ್ಸರ್ ಬಾಯ್ ಬಂದಾಳು, ಹೊಡ್ರಿ ಕೂಗ್ ಹೊಡ್ರಿ ಒಂದ್ಸಲ ಜೋರಾಗಿ ಹೊಡ್ರಿ ಕೂಗ. ಹಾ ಕೂಗ್ ಹೊಡಿಲಿಲ್ಲ ಅಂದ್ರೆ ವಾಪಸ್ ರೂಮಿಗೆ ಹೋತಾವ ನೋಡು.
ಓಕೆ, ನಾವು ಇಲ್ಲೇನೇ ವೇದಿಕೆ ಮೇಲೆ ಮಾಡಿದ್ರು ಕೇವಲ ತಮಾಷೆಗಾಗಿ ಮತ್ತೆ ಬರ್ಲಿ ಒಮ್ಮೆ ಜೋರಾದ ಚಪ್ಪಾಳೆ. ಓಕೆ, ನಮ್ಮ ಸಹೋದರಿ ಆ ಡಾನ್ಸ್ ಕರ್ನಾಟಕ ಡಾನ್ಸ್ ಖ್ಯಾತಿಯ ಆ, ಪೂಜಾ ಸಹೋದರಿ ಕೂಡ ಒಂದು ನೃತ್ಯದೊಂದಿಗೆ ನಿಮ್ಮ ಮುಂದೆ ವ್ಯಕ್ತಪಡಿಸೋದು. ಹೌದಾ?
ಕಲ್ಲು ಒಗದ ಕೆಡವಲೇನ ಸಣ್ಣ ಮೀಡಿಗಾಯಿ, ನಾಗಿ ನಿನ್ನ ಗಿಡದಾಗೆಷ್ಟು ಭಾರಿ ಮಾವಿನಕಾಯಿ. ಕಲ್ಲು ಒಗದ ಕೆಡವಲೇನ ಸಣ್ಣ ಮೀಡಿಗಾಯಿ, ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ. ಅಯ್ಯಯ್ಯ ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ಕಿತ್ತ ಬಾಯಿ.
ಏ ಕಾಯಿ ನೋಡಿ ಕಲ್ಲ ಒಗದು ಹಲ್ಲು ಮುರುಕೋ ಬ್ಯಾಡ, ಗಿಡದಾಗ ಹತ್ತಿ ಮಂಗ ನಂಗ ಉಳದಿ ಮಾಡು ಬ್ಯಾಡ, ಹಣ್ಣು ಆಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ. ಓಹೋ ಹಣ್ಣು ಆಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ.
ಮಾವಿನಕಾಯಿ ತಿನ್ನೋ ಆಸೆ ಆಗೈತಿ, ಕಲ್ಮಿಕಾಯಿ ನೋಡಿ ಜೀವ ಬೇಡೈತಿ.
ಹ್ಮ್ ಹಣ್ಣು ಕಾಯಿ ಸೀಸನ್ನಿಗೆ ಬರತೈತಿ, ಹಸಿ ಮಾವಿನಕಾಯಿ ಹೋದ ಏನ ಮಾಡತಿ?
ಮಾವಿನಕಾಯಿ ಹೋಳ ಮಾಡ್ತನ, ಅರಿಶಿನ ಪುಡಿ ಉಪ್ಪ ಹಾಕಿ ಇಡತನ, ಉಪ್ಪಿನಕಾಯಿ ಹಾಕ್ತನ, ವರ್ಷ ಪೂರ ತಿಂತನ. ಹುಡುಗಿ.
ಕಾಯಿ ಜೋಡಿ ಕಲ್ಲ ಒಗೆದು ಹಲ್ಲು ಮುರ್ಕೋ ಬ್ಯಾಡ, ಗಿಡದಾಗ ಹತ್ತಿ ಮಂಗ್ಯಾನಂಗ ಹುಡುಗಿ ಮಾಡ ಬ್ಯಾಡ. ಹಣ್ಣು ಆಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ. ಹಣ್ಣು ಆಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ.
ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತೆ ತಲಿ, ನಿನ್ನ ಸಲುವಾಗಿ ಕೆಟ್ಟೈತೆ ತಲಿ. ಗುಬ್ಬಿ ಬಾಳ ಅಣ್ತೈತೆ ಚುವ್ ಚುವ್ ಚುವ, ಹಾರ್ನಾನ ಹೊಡಿಯಾವ ಪೌ ಪೌ ಪೌ. ಗುಬ್ಬಿ ಬಾಳ ಅಣ್ತೈತೆ ಚುವ್ ಚುವ್ ಚುವ, ಹಾರ್ನಾನ ಹೊಡಿಯಾವ ಪೌ ಪೌ ಪೌ. ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತೆ ತಲಿ. ಗೋಬಿ ಅಣ್ತೈತೆ ಬಾಳ ಚುವ್ ಚುವ, ಹಾರ್ನ ಹೊಡಿಯಾವನ ಪೌ ಪೌ. ಗೋಬಿ ಅಂತೈತೆ ಬಾಳ ಚುವ್ ಚುವ, ಹಾರ್ನ ಹೊಡಿಯಾವನ ಪೌ ಪೌ. ಹದಿನಾರ ತುಂಬ್ಯಾವ ಪುಲ್ಲ ತುಂಬಿ ತುಳುಕಾಡ್ತಾವ ಗಲ್ಲ, ಹದಿನಾರು ತುಂಬ್ಯಾವ ಪುಲ್ಲ ತುಂಬಿ ತುಳುಕಾಡ್ತಾವ ಗಲ್ಲ. ಏನ ನಿನ್ನ ಸ್ಮೈಲ, ಊರಾಗ ನಿಂದ ಮಿಕ್ಕಿದ ಸ್ಟೈಲ.
ಓಕೆ, ಜೋರಾದ ಚಪ್ಪಾಳೆ ಮುಖಾಂತರ ನಮ್ಮ ಕಲಾವಿದರಿಗೆ ಸಹಕರಿಸಿ ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ನಮ್ಮ ಕಾಮಿಡಿ ಕಿಲಾಡಿಗಳಾಗಿರ್ತಕ್ಕಂಥ ನಮ್ಮ ಮಂಜುಣ್ಣವರು ಕೂಡ ನಿಮ್ಮನ್ನು ರಂಜಿಸಲು ಬರ್ತಾ ಇದ್ದಾರೆ.
ಹಲೋ.
ನೀನಂದೇನ ಹಲೋ ಅಂತ ನನಗೇನು ಕೇಳಿಸ್ತಾನ?
ಹಾ ಓಕೆ, ಜೋರಾಗಿ ಚಪ್ಪಾಳೆ ಬರಲಿ. ಹಾ, ಓಕೆ, ಜೋರಾಗಿ ಚಪ್ಪಾಳೆ ಬರಲಿ. ಇಲ್ಲಿವರೆಗೂ ಗೀತೆ ಕೇಳಿದ್ರಿ, ಡ್ಯಾನ್ಸ್ ನೋಡಿದ್ರಿ. ಈಗ ನಿಮ್ಮೆಲ್ಲರೂ ನಗಿಸ್ಲಿಕ್ಕೆ ನಮ್ಮ ತಂಡದ ಜೂನಿಯರ್ ಲೂಸ್ ಮಾಧವರು ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ ಬರಲಿ. ನೋಡು, ಬರೇ ಸಾಲ ಎಸ್ಕಂತ ಮಕ್ಕಳು ಬರೇ ಕಣ್ಣು ಮಚ್ಕೆ ಅಂತ ಅಡ್ಡ ಅಡ್ಡಾಡ್ತಾರ. ಎಲ್ಲಿದಿಲಿ?
ಇಲ್ಲದನ್ನ ಹೇಳು ಪಾಂಡ್ರಾಪುರ್ ಪೆಂಡ್ರಿಕೆ.
ಎಲ್ಲಿ? ಯಾರು ಯಾರು ಅಂದದ್ದು?
ಅಣ್ಣ ಅಣ್ಣ ಇಲ್ಲಿ ಇಲ್ಲಿ ಹೇಳಿ ಏನಾತು?
ಹಾ, ಸಾಲ ಇಸ್ಕೊಂತೀರಿ ಮಕ್ಕಳ?
ಇಸ್ಕೊಂಡಿವಲ್ಲ.
ಹಾಂ, ಒಳ್ಳೆ ಸಾಲ ಇಸ್ಕೊಂಡ ಮುಂದೆ ಎಷ್ಟು ನಕ್ಕಂತ ಇಸ್ಕೊಂಡ್ ಹೋಕ್ಕಿರಿ. ಒಳ್ಳೆ ಕೊಡ್ಬೇಕಾದ್ರೆ ಅಪ್ಪ ಸತ್ತಂಗ್ ಮಾಡ್ತೀರಿ ಆ ಮಕ್ಕಳ.
ಹಂಗ್ ಮಾಡವ್ ನಾನಲ್ಲ.
ಮತ್ತೆ ಹೆಂಗ ಮಾಡವ?
ನಮ್ಮವ್ವ ನಮ್ಮಪ್ಪ ಸತ್ತಾಗ ನೀ ಕಣ್ಣೀರ್ ಹಾಕಿಲ್ಲ ನಾನು.
ಹಾ,
ಕುಣ್ಕೊಂತ ಕುಣಿಗಿಟ್ಟು ಬಂದಿನ ಮಗನ.
ಏನು ಬಂಡಿಗೆಟ್ಟಿಲಿ?
ಬಾಣ್ಲಿಗಟ್ಟಿ ಅಂತ ಬದುಕುಲಿ.
ಹಾ,
ಈ ಸಾಲಗಾರಂದ್ರೆ ನಮಗೇನು ಕಿಮ್ಮತ್ತಿಲ್ಲ ಅಲ್ಲೇ.
ಏನಕ್ಕೆ ಮತ್ತ?
ಹಾ, ಸಾಲಗಾರಂದ್ರೆ ನಮ್ಗೆ ಕಿಮ್ಮತ್ತಿಲ್ಲ.
ಹಾ ಮಗನ ಮೊನ್ನೆ ಮನೆಗೆ ಹೋಗಿ ಟೀ ಕೇಟಿ ಕುಡ್ದ ಅಂದ ಅಂದ್ರ ನನ್ನ ಹೆಂಡತಿ ತಲೆ ಓಟಿ ಕಸ್ಕೊಂಡ್ ಯಾ ಮಗನ.
ಇದು ತಪ್ಪು ನಿಂದಿದ್ದು.
ಯಾಕ ಏನ ಕೇಟಿ ಕೊಟ್ಟು ಕಳ್ಸಂತಂದು ಹೇಳಿನಿ,
ನೀನು ನಿನ್ನ ಹೆಂಡ್ತಿ ಏನಂತ ಹೇಳಿ ಏನು ಹೇಳಿ ಹೇಳು. ಮತ್ತೆ ಆಕೆ ಕೊಟ್ಟು ಕೊಟ್ಲು?
ನೀ ಕಸ್ಕೊಂಡ್ ಮನ ಓಟಿ ಬಾಟ್ಲಿ.
ಏಯ್ ನಾ ಕಸ್ಕೊಂಡ್ ಹೋಗಿಲ್ಲಿ. ನಿಮ್ಮ ಹೆಂಡ್ರು ನೀವು ಕರೆಕ್ಟ್ ಇಟ್ಟು ಕಲಿ ರೋ ಪಿಂಡ್ರಿ ಮಕ್ಕಳ. ನಮ್ಗೆ ಯಾಕೆ ಬರ್ತೀರಿ ನಿಮ್ಮವ್ರ? ಹಾ, ನಿಮ್ಮವ್ರು ನಿಮ್ಮ ಹೆಂಡ್ರು ನೀವು ಕಂಡ್ರ ಲೆಕ್ಕ ನಮ್ಮ ತಾ ಕಳಿಸ್ಬೇಕು. ನಾವು ಖಾಲಿ ಇಲ್ಲ ಇಲ್ಲಿ.
ಏಯ್ ಏನಂದಿಲ್ಲ,
ನಮ್ಮ ತಾ ಕಳಿಸ್ಬೇಕು, ಸಂಭಾಳಿಸಿ ಕಳಿಸ್ತೀವಿ.
ಸಾಲ ಕೊಡ ಮಗನ.
ಯಾವಾಗ ಕೊಟ್ಟಿದ್ದಿ?
ಹಾ, ಯಾಕ?
ಯಾವಾಗ ಕೊಟ್ಟಿದ್ದಿ? ಹೋದ ವರ್ಷ ಕೊಟ್ಟಿದ್ದೇನೆ.
ಹಾ ಮತ್ತೆ
ಹೋದ ವರ್ಷ ಬಂದು ಕೇಳು.
ಲೇ ಒಳ್ಳೆ ಹೋದ ವರ್ಷ ಹೆಂಗ್ ಬರ್ತೈತಿಲೇ?
ಲೇ ಶನಿವಾರ ಭಾನುವಾರ ಬರ್ತಾವಿಲ್ಲ, ಮತ್ತೆ ಹೋದ ವರ್ಷ ಬರಲ್ಲ ಅಲ್ಲೇ ಬರ್ತಾ ಇಲ್ಲ.
ಹಾ ಕರೆಕ್ಟ್ ಗಂಟೆ ಬಿದ್ದಿಲ್ಲ ನನಗೆ. ಈಗ ಕೊಡ್ತಿಲ್ಲ, ಬಡಂಗಲಿ ಬತ್ತ ಮೂರು ಮುಂದಿಟ್ಟ ಹೋಗ್ಬೇಕ ಮಗನೇ ಬತ್ತ.
ಲೇ ನಂಗೆ ಏ ಪರಮಾತ್ಮ ಏನು
ಅದ ಅಸಲು ಬಡ್ಡಿ ಚಕ್ರ ಬಡ್ಡಿ.
ಹಂಗನ್ನ ಕೌನ್ಸಿಲೇಟ್ ಬಡಿಬೇಡ ನಮಗ.
ಹಾ
ಲೇ ನನ್ನ ಸಾಲನ ಕೆಟ್ಟೈತ್ಲೆ.
ಐತಲ್ಲ ಮೂರ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ.
ಎಷ್ಟು? ಮೂರು ಸಾವಿರದ ಅದ ಮುನ್ನೂರು ಕೋಟಿ ಆತಂದ್ರೆ ಎದ್ರಂಗಿಲ್ಲ ನಾನು.
ಮುನ್ನೂರ ಐವತ್ತು. ಯಾಕ ಏನು?
ಗಟ್ಟಿ ಐತಿ. ಯದಿ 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 ಅಲ್ಲಿ
ಹಾ ಮೆಲ್ಲಕ್ಕೆ ಬಡ್ಕಾಲೆ ಸತ್ಗೆತ್ತಿ.
ಲೇ ನನಗೆ ನಿಮ್ಮ ಸಾವುಕಾರ ರೊಕ್ಕ ಸಾಲ ಕೊಟ್ಟಂಗ ಈ ಕೈನ ಈ ಅದಿನ ಬಾಡಿಗೆ ಕೊಟ್ಟ ನನ್ನ ಬೋಸುಳಿ ಮಗ.
ಯಾರಿಗಂದಿಲ್ಲ ಬೋಸುಡಿ ಮಗ?
ಯಾರಂದ್ರ ಒಟ್ಟಿಗೆ ಅನ್ನ ತಿನ್ನ ಬಾಯಲ್ಲಿ ಮಾತಾಡ್ಲಿ, ಬಾಯಾಗ ಒಳ ಬೀ ಸತ್ತಿ.
ಈಗಂದಲ್ಲ. ಯಾಕ?
ಯಾರವರು?
ಯಾರು? ನಮ್ಮ ಸಾವ್ಕಾರ.
ಗು ಹಾ ಗುರು ಬ್ರಹ್ಮ ಗುರು ವಿಷ್ಣು ಗುರು ಸಾಕ್ಷಾತ್ ಪರಬ್ರಹ್ಮ. ಅವನೋನ ಅವ ಏನು ಮಹಾ.
ಹಾ ಏನಮ್ಮ ಕೊಡಗಲ್ಲ ಒಂದು ಏನು ಕಿತ್ಕಂತಿ ಏನಾಗತ್ತಿ?
ಲೇ ಆತು, ಈ ಊರ ನಾಲ್ಕು ಮಂದಿ ಕರೆಸಿ ನೀನು ಪಂಚಾಯತಿ ಮಾಡಿಸು.
ಹಾ
ಇನ್ನು ಮುಂದೆ ನಾನು ನಿನಗೆ ಸೆರೆಯಾಳು.
ಸರಿ ನೀ ನೀ ಸರಿ ಹೇಳ ಮಗನ.
ಹಾ ಅದ ನಾನು ನಾನು ಎಲ್ಲಿ ಹಿಡಿತಿ?
ಹಾ ಎಲ್ಲಿ ಇಡ್ತೀನಿ?
ಎಲ್ಲಿ ಹಿಡಿತಿ?
ಜೈಲ್ನಾಗ.
ಜೈಲು.
ಹಾ
ಜೈಲ್ ಅಂದ್ರೆ ಏನು?
ಏನು
ನನಗೆ ಲಾಡ್ಜಿದ್ದಂಗ. ಬೇಕಾದವಕಿನಿ ಬ್ಯಾಡದ ಬಂದು ಬಿಡ್ತೀನಿ. ನೋಡ್ರಿ, ಜೈಲ್ನಾಗ ನೂರೆಂಟು ರೂಲ್ಸ್ ಅದಾವು.
ಏನು
ಟೈಮ್ ಟು ಟೈಮ್ ಊಟ ಕೊಡ್ತಾರ, ಟೈಮ್ ಟು ಟೈಮ್ ಓಟಿ ಕೊಡ್ತಾರ.
ಓಟ ಕೊಡ್ತಾರ? ಓಟಿ
ಕೇಟಿ ಕೇಟಿ.
ಹಾ
ಆಮ್ಯಾಕ ನನಗೆ ಮಕ್ಕೊಳಕ ಡೆನ್ಲಾಪ್ ಗಾದಿನ ಬೇಕು.
ಹಾ
ಗಾದಿ ಮ್ಯಾಗ ಒಂದು ನಾಲ್ಕಿಂತವಿದ್ರೆ ಸಾಕು.
ನೋಡು ಮಗ, ಡೆಂಡ್ಲಪ್ ಗಾದಿ ಅಲ್ದ ಮತ್ತೆ ನಾಲ್ಕು ಇಂಥವಂತೆ.
ಲೇ ಹೋಗಲಿ ಮಗನ, ಸಾಲ ಆಮೇಲೆ ಕೇಳ್ತೀನಿ. ಸಾಂಗ್ ಹಾಡಲ್ಲೇ ಸಾಂಗ್.
ಸಾಂಗ ಜಾನಪದ.
ಹಾ, ಜಾನಪದ ಹಾಡು. ಹಾ
ಅಯ್ಯೋ, ನನ್ನ ಬಾಯಾಗ ಕೇಳ್ಬೇಕು ನೀವು.
ಹಾಡು, ಬಾಯಿಲೆ ಹಾಡು.
ಹಾಡ್ತೀನಿ ನೋಡೀಗ, ಹಾಡ್ತೀನಿ ತಡ್ರಿ.
ಹಾ,
ಶಟಗೊಂಡಿ ಏನ ಗೆಳತಿ ನನ್ನ ಮಾರಿ ನೋಡಕ ಬರವಲ್ಲಿ.
ಇನ್ನೇನ್ ಮಾಡು.
ಇನ್ನೊಮ್ಮೆ ಒನ್ಸ್ ಮೋರ್ ಚಪ್ಪಾಳೆ ಹೊಡ್ರಿ.
ಹಾ, ಜೋರಾಗಿ ಚಪ್ಪಾಳೆ ಬರಲಿ.
ಶಟಗೊಂಡಿ ಏನ ಗೆಳತಿ ನನ್ನ ಮಾರಿ ನೋಡಕ ಬರವಲ್ಲಿ.
ಏನು ಬಂಗಾರ ಮಸಡಿ ಮಗಂದು ನೋಡಾಕ ಬಂದು ಬರ್ತಾಳಾಗ ಆಗ ಕೆಸ ಮಂಗ್ರಿ. ಬೇರೆ ಹಾಡು,
ಭಕ್ತಿಗೀತೆ ಆಡ್ತೀನಿ ರೀ, ಭಕ್ತಿಗೀತೆ.
ಭಕ್ತಿಗೀತೆ ಹಾಡು. ಹಾ
ನಾರಾಯಣ ಸತ್ತ ನಾರಾಯಣ.
ಅಣ್ಣ, ಯಾರ ಜೋಡಿ ಯಾರು ಬಾಟಿಸಿ ಕೆಡಿಸಿಯೋ ಅದು ಸತ್ಯ ನಾರಾಯಣ ಅಲ್ಲ, ಸತ್ಯ ಸತ್ಯನಾರಾಯಣ.
ಓ ಸತ್ಯ, ಅದು ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಹಾಕೋ ಹೇಳ್ರಿ.
ಹಾ ಹಾ ಹೇಳ.
ನಾರಾಯಣ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ.
ಮಗು ಪ್ರಹ್ಲಾದ, ಪದೇ ಪದೇ ಹರಿಯ ನಮಸ್ಮರಣೆ ಮಾಡಿ ನನ್ನ ಕೋಪಕ್ಕೆ ದಾರಿ ಮಾಡುತ್ತಿರುವೆ.
ಅಪ್ಪಾಜಿ, ಹರಿನಾಮ ಸ್ಮರಣೆ ಮಾಡೋದು ಪುಣ್ಯಕ್ಕೆ ದಾರಿ ಇಲ್ಲವೇ?
ಹರಿ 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 ಎಲ್ಲರಿ
ಎಲ್ಲಿ ಬೇಕಾದ್ರೆ ಹರಿ. ಮೂರು ಎಕರೆ ಹೊಲ ನಿಂದ ಐತಿ.
ಲೇ, ಹಂಗಲ್ಲಲೇ, ಈ ಕಂಬದಲ್ಲಿದ್ದಾನೆ ಅಪ್ಪಾಜಿ, ಈ ಕಂಬದಲ್ಲಿದ್ದಾನೆ. ಅದು ಬಿಟ್ಟು ಮೂರು ಎಕರೆ ಹೊಲನಿಂದ ಐತಿ. ಎಲ್ಲಿ ಬೇಕಾದ್ರೆ ಹರ್ಕದ ಕುಂದ್ರ ಅಂದ್ರೆ ಹಂಗ್ಲೇ
ನೀನ ಅಂದೆಲ್ಲ ಹರಿ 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 ಅಂದಿ, ಅದಕ್ಕೆ ಮೂರು ಎಕರೆ ಹೊಲ ನಿಂದ ಐತಿ, ಎಲ್ಲಿ ಬೇಕಾದ್ರೆ ಹರಿ.
ಬೇಡ. ಬೇರೆ ಸಾಂಗ್ ಹಾಡ, ಸಿನಿಮಾ ಸಾಂಗ್.
ಸಿನಿಮಾದ ಆಡ್ತೀನಲ್ಲ, ಯಾವ್ದು ಆಡ್ಲಿದೆ?
ಹಾ ಹಾ, ರವಿಚಂದ್ರನ್ ಹಾಡು.
ಕ್ರೇಜಿ ಸ್ಟಾರ್ ರವಿಚಂದ್ರಂದ ಆಡ್ತೀನಲ್ಲ ನೋಡ.
ಹಾ ಹಾಡು. ಹಾ, ನೀನು ನೋಡ್ತೀಯ? ಹಾ ನೋಡ್ತಾನಂತ.
ನಿನ್ ನಂದೇನು ನೋಡ್ತೀವೋ? ನಾನು ನೋಡ್ತೀಯ, ಆಕ್ಟಿಂಗ್ ನೋಡ್ತೀಯ?
ಆಕ್ಟಿಂಗ್ ಆಕ್ಟಿಂಗ್
ಹಾ. ಬಿದ್ದೆ ಬಿದ್ದೆ ಬಾತ್ರೂಮಲ್ಲಿ ಲವಲ್ಲಿ ಬಿದ್ದೆ
ಇನ್ನೇ ಮಾಡು. ಯಾವ ಸಾಂಗ್?
ಬಿದ್ದೆ.
ಯಾವ song?
Crazy star Ravichandra song.
ಹ್ಞೂ, ಅದನ್ನ ಹಾಡು.
ಹಾ, ಅದನ್ನ
ಬೇರೆ ಹಾಡ್ಗಿಡಿ ರವಿಚಂದ್ರಂದ ಸಾಂಗ್ ಹಾಡ.
ನೀನ್ ಆಡ್ತು. ನಾನೇನು ಶೇಂಗಾರ ಕರ್ಕೊಂಬಂದೇನಿ ಇಲ್ಲಿ? ಏನು ಬೋಸ್ ಹುಡಿಕೆ ಕೊಡ ಐನೂರು ರೂಪಾಯಿ ಕೆಟ್ಟು ದುಡಿಸ್ತಿಲ್ಲ ನನ್ನ. ನಿಮ್ಮವ್ರು ಕಾಲ್ಮಾರ ಹೊಡೆದೆ ನನ್ನ ಸುಮ್ಮನೆ ಆಡಮಟ.
ತಡಿ ತಡಿ, ಇರಲಿ ಇರಲಿ, ಹಾಡು ಹಾಡು.
ಬಿದ್ದೆ ಬಿದ್ದೆ ಬಾತ್ರೂಮಲ್ಲಿ ಲವಲ್ಲಿ ಬಿದ್ದೆ.
ಲವಲ್ಲಿ ಇನ್ನೇನ್ ಮಾಡು, ಚಂದಾಗಿ ಮುಚ್ಚಿಗೆ ಜಿಪ್ ಹಾಕಿಂದಿಲ್ಲ. ಹಾಡು.
ಬಿದ್ದೆ ಬಿದ್ದೆ ಬಾತ್ರೂಮಲ್ಲಿ ಲವಲ್ಲಿ ಬಿದ್ದೆ.
ಅಯ್ಯೋ ಚಂದ ಬಿದ್ದೆಪ್ಪ. ಲೇ ಲವಣಿ ಬಿದ್ದಿ ಹೋಕೆ ಬಾತ್ರೂಮ್ ಹೊಕ್ಕಕ್ಕೆ ಬಂದಿದ್ದೆ ನಮ್ಮ ಮಗನ.
ಅಲ್ಲಿ ನಿಮ್ಮವ್ವ ಸೋಪ್ ಹಿಡಿದ್ಲ, ಅದಕ್ಕೆ ಜಾರಿ ಬಿದ್ದೆ.
ಹೌದಲ್ಲೇ ಪಂಡ್ರಪ್ಪ ಪಿಂಡ್ರಿಕೆ.
ಹೌದು ಹೇಳಿ ಈಜಿಡಿಕೆ
ಏನ ಅಂದಿ
ಯಾರಿಗ್ ಗೊತ್ತು?
ಗೊತ್ತಿಲ್ಲನ?
ಇಲ್ಲಿ ಗೊತ್ತಿದ್ದಾರೆ ಯಾರಾದ್ರೂ ಹೇಳು.
ಯಾರದಾರ?
ಯಾರಿಗ್ ಗೊತ್ತು?
ಬರೀ ಅದನ್ನ ಹೇಳ್ತೀಯಲ್ಲ. ಓಕೆ, ಜೋರಾಗಿ ಚಪ್ಪಾಳೆ ಬರಲಿ. ನಾವೇನೇ ಮಾತಾಡಿ ತಮಾಷೆಗೆ ಅಂತ ಹೇಳ್ತಾ.
ಓಕೆ, ಈ ವೇದಿಕೆ ಮೇಲೆ ಏನೇ ಮಾಡಿದ್ರು ಕೇವಲ ತಮಾಷೆಯಾಗಿ ಮಾತ್ರ. ಆ ಕೇಳಿ ಈಗ ಒಂದು ನಮ್ಮ Music Mylari ಅವರ ಕಂಠಸಿರಲ್ಲಿ ಒಂದು ಭಕ್ತಿಗೀತೆ. ಅಣ್ಣ ಭಕ್ತಿಗೀತೆ ಆಡ್ತೆ. ಹಾಗೆ ಇಲ್ಲ ಭಕ್ತಿಗೀತೆ ಹಾಡಕತ್ತಿದ್ವಿ ರೀ. ಓಕೆ, ಇನ್ನೊಂದು ನಮ್ಮ ಸುದೀಪ್ ಅಣ್ಣ ಅವರ ಕಂಠಸಿರಲ್ಲಿ ಗೀತೆ ಕೇಳಿ. ಇದು ಉತ್ತರ ಕರ್ನಾಟಕದ ಹೆಮ್ಮೆಯ ವಾದ್ಯಗೋಷ್ಠಿ. ಇದೇ ನಿಮ್ಮ ಪಕ್ಕದ ಹಳ್ಳಿ ಬೊಮ್ಮನಹಳ್ಳಿ ಗ್ರಾಮದ ಮೆಲೋಡಿಯಸ್ ತಂಡ. ನಿಮ್ಮ ಯಾವುದೇ ಶುಭ ಸಮಾರಂಭ ಕಾರ್ಯಕ್ರಮಗಳಿಗಾಗಿ ನಮ್ಮನ್ನು ಸಂಪರ್ಕಿಸಿ ಅಂತ ಹೇಳ್ತಾ ಆ ಕೇಳಿ. ಅಣ್ಣ ನೀ ಯಾರು ಹಾರದು ಲಕ್ಷ್ಮೋಗ ಹಾಕಕತ್ತೇನ ಅಣ್ಣ? ಓ ಮೈಲಾರಣ್ಣ, ಹಾರ ಲಕ್ಷ್ಮೋಗನ ಇದು ಹೇಳಿದ್ರೆ ನಾನಾ ಕೊಳ್ಳ ಕೊಡ್ತಿದ್ನಲ್ಲ ಅಣ್ಣ, ಕುರಿ ಬಲಿ ಕೊಟ್ಟಂಗ ಹಾಕಿತ್ತಲ್ಲ. ಓಕೆ, ಕೇಳಿ ಒಂದು ನಮ್ಮ ಸುದೀಪಣ್ಣ ಅವರ ಕಂಠ ಸಿರಿಯಲ್ಲಿ. ಅಲ್ಲ ಅಲ್ಲ ಏ ಅಣ್ಣ, ನಾ ಮದುವೆಗೆ ಬಂದರೆ ವಿಶ್ ಮಾಡಕ್ಕಾಗಿಲ್ಲ, ಇಲ್ಲ ವಿಶ್ ಮಾಡತ್ತೇನ?
ಹಳ್ಳಕ್ಕೆ ಬೀಳುವವರಿಗೆ ನಾ ಯಾವತ್ತೂ ವಿಶ್ ಮಾಡಂಗಿಲ್ಲ. ಅನುಭವದಲ್ಲಿ ಅಮೃತವಿದೆ. ನಾನು ಹಿಂಗೆ ಇದ್ದೆ ಮದುವೆಕಿನ್ನ ಮೊದಲು. ಯಾರು ಹೇಳಿದ್ರು ಕೇಳಿಲ್ಲ, ಫುಲ್ ಜಾಕಿ ಮಗ. ಈಗ ಯಾರ ಮದುವೆ ಅಂದ್ರೆ ಯಾಕಾರ ಅವ್ರ ಮದುವೆಗೆ ಹೋಲಿಯೋ ಮಾರಾಯ ಅನ್ಸುತ್ತೆ. ಯಾಕ?
ಅನುಭವದ ಮಾತ.
ನಿಮ್ಮನ್ನ ಮುಂದಿನ ಫ್ಯೂಚರ್ ನನಗೀಗ ಕಾಣತ್ತ. Okay, thank you. ಏನೈತಿ?
ಹಲೋ ಕರ್ಯ ಸಟ್ಟಾದ್ಲು ಸಂತ್ಯಾಗ, ಮಾಲಶ್ರೀ ಮದುವೆ ಮಾಂತ್ಯಾಗ, ಚಂಚಾಣ ಕುತ್ನಿಯೂರ ಚಿಂತ್ಯಾಗ, ಬೂಚ್ ಬಡದ ಹೊಂಟ್ರು ನನ್ನ ಪ್ರೀತ್ಯಾಗ, ಹೊಯ್ಕೋಳುದಾತೋ ಇವರ ಹೆಸರ ಮ್ಯಾಗ, ಹೆಸರ ಮ್ಯಾಗ, ಇವರ ಹೆಸರ ಮ್ಯಾಗ. ಹಿಡಿ ಹಿಡಿ ಮಾದು ಆಕಿನ.
ಸೌಂದರ್ಯ ಸಟ್ಟಾದ್ಲು ಸಂತ್ಯಾಗ, ಮಾಲಾಶ್ರೀ ಮದುವಾದ್ಲು ಮಾಂತ್ಯಾಗ. ಸೌಂದರ್ಯ ಸಟ್ಟಾದ್ಲು ಸಂತ್ಯಾಗ, ಮಾಲಾಶ್ರೀ ಮದುವಾದ್ಲು ಮಾಂತ್ಯಾಗ. ಚಂಚಾನ ಕುತ್ನಿಯೂರ ಚಿಂತ್ಯಾಗ, ಬೂತ್ ಬಡದ ಹೊಂಟ್ರು ನನ್ನ ಪ್ರೀತ್ಯಾಗ. ಹೊಯ್ಕೋಳುದಾತು ಇವ್ರ ಹೆಸರ ಮ್ಯಾಗ, ಹೆಸರ ಮ್ಯಾಗ, ಹೆಸರ ಮ್ಯಾಗ. ಆಯಿ ಅಂಗಡ್ಯಾಗ ಬಳ್ಳೊಳ್ಳಿ ನನ್ಯಾಕ ನೋಡಾತಿ ಹೊಳ್ಳಿ ಹೊಳ್ಳಿ. ಆಯಿ ಅಂಗಡ್ಯಾಗ ಬಳ್ಳೊಳ್ಳಿ ನನ್ಯಾಕ ನೋಡಾತಿ ಹೊಳ್ಳಿ ಹೊಳ್ಳಿ. ಹಚ್ಚಿದಿ ನಿನ್ನ ಹಳಹಳಿ, ಹಚ್ಚಿದಿ ನಿನ್ನ ಹಳಹಳಿ. ಎಳ್ಳು ಬೆಲ್ಲ ಕೊಡಕ ಬಾ ಹೊಡಮಳ್ಳಿ, ಹೊಡಮಳ್ಳಿ, ಹೊಡಮಳ್ಳಿ. ಚಡಚಣ ಬಾಹುಬಲಿ ಅಂಗಡ್ಯಾಗ ನಿಂಗ ಚಂದ ಚಂದ ಡ್ರೆಸ್ ಕೊಡಿಸಿ ನಿನ್ನ ಇಂಪ್ರೆಸ್ ಮಾಡು ಸಲುವಾಗಿ ಬಿಟ್ಟಿನಿ ಜಲ ಹಚ್ಚಿ ಕೂದಲ ಸ್ಪೈಕೆ ಬಿಸಿ. ದಿನಕ ಒಂಥರ ಫ್ಯಾಷನ್ ಮಾಡಿ ಪೋರಿ ನಿನ್ನ ಪಟಾಯಿಸಿ ಒಪ್ಕೊಂಡ ಮ್ಯಾಲ ಒಟ್ಟ ತಡ್ಲಿಲ್ಲ ಊರಾಗ ಹಚ್ಚಿನ ಪಟಾಕ್ಸಿ. ಮೆರದಿನಿ ಕಾಲರ ಹಾರಿಸಿ ದೋಸ್ತರ ಮುಂದ ತುರವಿ ಮೀಸಿ. ಸೌಂದರ್ಯ ಸಟ್ಟಾದ್ಲು ಸಂತ್ಯಾಗ, ಮಾಲಾಶ್ರೀ ಮದುವಾದ್ಲು ಮಾಂತ್ಯಾಗ. ಸೌಂದರ್ಯ ಸಟ್ಟಾದ್ಲು ಸಂತ್ಯಾಗ, ಮಾಲಾಶ್ರೀ ಮದುವಾದ್ಲು ಮಾಂತ್ಯಾಗ. ನಿನ್ನ ನೋಡಿದಾಗ ಪೋರಿ ಕುಡದಂಗ ಆತ ಎಂ ಸಿರಮ್ಮ. ಗ್ರೀನ ಸಿಗ್ನಲ್ ಬಿದ್ದ ಮ್ಯಾಗ ಗೆದ್ದಷ್ಟ ಖುಷಿಯಾತ್ ನಮ್ಮ ಆರ್ ಸಿ ಬಿ ಟಿಮ್ಮ. ಮಲ್ಲಿಗೆ ಹೂವಿನಂಗ ನಾರ್ತೀಳೋ ಗಂಗಮ್ಮ, ಮುಟ್ಟಿದರ ಮೈಯ ಅಂದಿತ್ತ ಜುಂಜುಮ. ಮಾಂತ್ಯಾನ ಮದುವ್ಯಾದಿ ಮುದ್ದಮ್ಮ, ಹಾಕಿದೆ ನಂಗ ಪಂಗನಾಮ. ಸೌಂದರ್ಯ ಸಟ್ಟಾದ್ಲು ಸಂತ್ಯಾಗ, ಮಾಲಾಶ್ರೀ ಮದುವಾದ್ಲು ಮಾಂತ್ಯಾಗ. ಸೌಂದರ್ಯ ಸಟ್ಟಾದ್ಲು ಸಂತ್ಯಾಗ, ಮಾಲಾಶ್ರೀ ಮದುವಾದ್ಲು ಮಾಂತ್ಯಾಗ. ನಿಮ್ಮ ಅವ್ವನ ಮೊಬೈಲ್ ಇರುತ್ತಿತ್ತ ಕೇಳ ಕಾಯಮ್ಮ ನಿನ್ನ ಕೈಯಾಗ. ನನ್ನ ನಂಬರ್ ಡಿಲೀಟ್ ಹೊಡಿತಿದ್ದಿ ಮಾತಾಡುದೆಲ್ಲ ಮುಗದ ಮ್ಯಾಗ. ಗಂಡ ಹೆಂಡತಿಯಾಗಿ ಅಡಿಗಳು ನಾಡಕ್ ಹೋದಾಗ ಸಟ್ಟಂತ ಎದ್ವಾದಿ ಮೈ ಮ್ಯಾಲ ಬಿದ್ದಾಗ ಹೋಗಿ ಹೇಳಿದಿ ಮಣಿಯಾಗ ನನ್ನ ಬಡಿಸಿದಿ ಸಿಕ್ಕಂಗ. ಸೌಂದರ್ಯ ಸಟ್ಟಾದ್ಲು ಸಂತ್ಯಾಗ, ಮಾಲಾಶ್ರೀ ಮದುವಾದ್ಲು ಮಾಂತ್ಯಾಗ. ಸೌಂದರ್ಯ ಸಟ್ಟಾದ್ಲು ಸಂತ್ಯಾಗ, ಮಾಲಾಶ್ರೀ ಮದುವಾದ್ಲು ಮಾಂತ್ಯಾಗ. ಸುಳ್ಳ ಹೇಳಿ ಆಗೈತಂತ ಗಾಳಿ, ಎಷ್ಟ ನಾಟಕ ನೀ ಮಾಡಿದಿ. ಮಣಿಯವರು ಅಂಜಿ ಹಣಿಗೆ ಹಚ್ಚಾರ ತಂದ ನಿಂಗ ಒಲಿಯಾನ ಬೂದಿ. ಅದನ್ನ ಮಾಡು ಇದನ್ನ ಮಾಡು ಅಂತ ಹೇಳಿದಿ, ಎಗ್ರೆಸ್ ಅಂಗಡಿ ಸಂತನ ಜೋಡಿ ಎಸ್ಕೇಪ್ ಆದಿ. ಮಾಡುತ್ತಾನ ಮಜಾ ಮಾಡಿದಿ, ಹಗ್ಗ ಹರ್ಕೊಂಡ ನೀವಾದಿ. ಸೌಂದರ್ಯ ಸಟ್ಟಾದ್ಲು ಸಂತ್ಯಾಗ, ಮಾಲಾಶ್ರೀ ಮದುವಾದ್ಲು ಮಾಂತ್ಯಾಗ. ಸೌಂದರ್ಯ ಸಟ್ಟಾದ್ಲು ಸಂತ್ಯಾಗ, ಮಾಲಾಶ್ರೀ ಮದುವಾದ್ಲು ಮಾಂತ್ಯಾಗ.
ಶನಿವಾರ ದಿವಸ ಬಿಳಿ ಡ್ರೆಸ್ ಮ್ಯಾಗ ಸಾಲಿಗೆ ಬಂದಿತ್ತು ನನ್ನ ಹುಡುಗಿ. ಅವಾಗಿನ ಮಜ ಬ್ಯಾರೇನ ಇತ್ತ, ವಾದ್ನಿ ಸುಮ್ಮನ ದೂರಾಗಿ. ಸಾಲ್ಯಾಗ ಹೇಳುವಾಗ ಎರಡ ನಮಗ್ಗಿ, ಹೊಳಮಿಳ ನಿನ್ನ ನೋಡಿ ನಿಡಗ್ಗಿ, ತುಳಗುಳ ಕೊಡಲಾಕ ಊರಿಗೆ ಬಾರ ಎಲ್ಲಮ್ಮ ವಾಸಿಗಿ. ಸೌಂದರ್ಯ ಸತ್ತಾದ್ಲು ಸಂತ್ಯಾಗ, ಮಾಲಾಶ್ರೀ ಮದುವೆಯಾದ್ಲು ಮಾಂತ್ಯಾಗ. ಸೌಂದರ್ಯ ಸತ್ತಾದ್ಲು ಸಂತ್ಯಾಗ, ಮಾಲಾಶ್ರೀ ಮದುವೆಯಾದ್ಲು ಮಾಂತ್ಯಾಗ. ಚಂಚಾನ ಕುತ್ನಿಯವರ ಚಿಂತ್ಯಾಗ, ಬೂಚ ಬಡದ ಹೊಂಟ್ರು ನನ್ನ ಪ್ರೀತ್ಯಾಗ. ಹೊಯ್ಕೋಳುದಾತೋ ಇವ್ರ ಹೆಸರ ಮ್ಯಾಗ, ಹೆಸರ ಮ್ಯಾಗ, ಹೆಸರ ಮ್ಯಾಗ.
ಹುಡುಗರ ಸಲುವಾಗಿ.
Thank you.
Okay, ಧನ್ಯವಾದಗಳು. ಈಗ ವೇದಿಕೆ ಮೇಲೆ ಎಲ್ಲರನ್ನೂ ರಂಜಿಸಲು ನಮ್ಮ ಸಹೋದರಿಯರು ಜೊತೆಗೆ ಡಾನ್ಸ್ ಮಾಡ್ತಾ ಇದ್ದಾರೆ. ಇವತ್ತು ನಿಮ್ಮ ಊರಿಗೆ ಆಗಮಿಸಿದ ನೃತ್ಯಗಾರ್ತಿಯರು ಇಬ್ಬರು ಕೂಡ ನಮ್ಮ ಡಾನ್ಸ್ ಕರ್ನಾಟಕ ಡಾನ್ಸ್ ನಮ್ಮ ಡಾನ್ಸ್ ಕರ್ನಾಟಕ ಡಾನ್ಸ್ ಶೋದಲ್ಲಿ.